ಒಂದ್ ಕಡೆ muda ಹಗರಣ ಇಡೀ ರಾಜ್ಯ ಮಾತ್ರ ಅಲ್ಲ, ದೇಶದಲ್ಲಿ ಇಷ್ಟೊಂದು ಸದ್ದು ಮಾಡ್ತಾ ಇರುವಾಗ ಮತ್ತೊಂದು ಇಂಥದ್ದೇ ವಿಚಾರ ಈಗ ಬೆಳಕಿಗೆ ಬರ್ತಾ ಇದೆ. ಕೆಸರೆ ಗ್ರಾಮದಲ್ಲಿ ಭೂ ಪರಿವರ್ತನೆಗೆ ಪತ್ರವನ್ನ ಬರೆಯಲಾಗಿದೆ. muda ಹಗರಣದ ನಡುವೆ ಮತ್ತೊಂದು ಅಕ್ರಮ. ಕೆಸರೆ ಗ್ರಾಮದಲ್ಲಿ ಭೂ ಪರಿವರ್ತನೆ ಮಾಡುವಂತೆ ಪತ್ರವನ್ನ ಬರೆಯಲಾಗಿದೆ. ಡಿಸಿಎಂ ವಿಶೇಷ ಕರ್ತವ್ಯಾಧಿಕಾರಿ ಹೆಸರಿನಲ್ಲಿ ಲೆಟರ್ ಹೆಡ್ ಇದೆ. ಕೆಸರೆಯ ಐದು ಎಕರೆ ಇಪ್ಪತ್ತೆರಡು ಗುಂಟೆ ಕೃಷಿ ಭೂಮಿ ಕನ್ವರ್ಷನ್ಗೆ ಪತ್ರ ಬರೆದಿರೋದು. ನಗರಾಭಿವೃದ್ಧಿ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗೆ ಡಿಸಿಎಂ ವಿಶೇಷ ಕರ್ತವ್ಯಾಧಿಕಾರಿ ಹೆಸರಿನಲ್ಲಿ ಲೆಟರ್ ಹೆಡ್ ಇರುವಂತಹ ಪತ್ರದಲ್ಲಿ ಈ ಲ್ಯಾಂಡ್ ಕನ್ವರ್ಸೇಷನ್ಗೆ ಪತ್ರ ಬಂದಿರೋದು. ಲ್ಯಾಂಡ್ ಕನ್ವರ್ಷನ್ ಮಾಡಬೇಕು ಅಂತ ಹೇಳಿ ನಕಲಿ ಲೆಟರ್ ಹೆಡ್ ಬಳಸಿರೋದಾಗಿ ಪೊಲೀಸರಿಗೆ ದೂರು ಕೂಡ ಕೊಡಲಾಗಿದೆ. ಈಗಾಗಲೇ ಈ ವಿಚಾರವಾಗಿ ಅಧಿಕಾರಿ ಎಸ್ ಶಿವಶಂಕರ್ ಅವರಿಂದಲೇ ಪೊಲೀಸರಿಗೆ ದೂರನ್ನ ನೀಡಲಾಗಿದೆ. ಇದು ನಕಲಿ ಲೆಟರ್ ಹೆಡ್ ಅಂತ ಹೇಳಿ ಸ್ವತಃ ಅಧಿಕಾರಿ ಎಸ್ ಶಿವಶಂಕರ್ ಅವರೇ ಪೊಲೀಸರಿಗೆ ದೂರನ್ನ ಕೊಟ್ಟಿದ್ದಾರೆ. ನಗರಾಭಿವೃದ್ಧಿ ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿಗೆ ಡಿಸಿಎಂ ವಿಶೇಷ ಕರ್ತವ್ಯಾಧಿಕಾರಿ ಹೆಸರಿನಲ್ಲಿ ಲೆಟರ್ ಹೆಡ್ ಬಂದಿತ್ತು. ಅದರಲ್ಲಿ ಈ ಭೂಮಿ ಪರಿವರ್ತನೆ ವಿಚಾರವಾಗಿ ವಿಷಯವನ್ನ ಉಲ್ಲೇಖ ಮಾಡಲಾಗಿತ್ತು. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ಪ್ರತಿನಿಧಿ ಧ್ರುವ. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಧ್ರುವ, ಗಮನಿಸ್ತಾ ಇದೀವಿ, ಒಂದ್ ಕಡೆ muda, ಮತ್ತೊಂದ್ ಕಡೆ ಈ ರೀತಿಯ ಅಕ್ರಮ. ಅದೇ ಕೆಸರೆ ಗ್ರಾಮದಲ್ಲಿ ಭೂ ಪರಿವರ್ತನೆಗಾಗಿ ಬರೆದಿರುವಂತಹ ಪತ್ರ, ಇದರ ಮೂಲ ಮತ್ತು ಸದ್ಯಕ್ಕೆ ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ?
ಎಸ್ ಶ್ರೀಪಾದ್, ಈಗ ಡಿಸೆಂಬರ್ ಮೂರನೇ ತಾರೀಕು ಈ muda ಕೇಸ್ಗೆ ಸಂಬಂಧಪಟ್ಟ ಹಾಗೆ ನಗರಾಭಿವೃದ್ಧಿ ಇಲಾಖೆಯ ಕಾರ್ಯದರ್ಶಿ ಇಡಿ ಅಧಿಕಾರಿಗಳ ವಿಚಾರಣೆಯನ್ನ ಎದುರಿಸಿ ಬಂದಿದ್ರು. ಅದಾದ ನಂತರ ಆರನೇ ತಾರೀಕು ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ದಾಖಲಾದಂತ ಒಂದು ಎಫ್ I R ಈಗ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಮುಖ್ಯವಾಗಿ ಡಿ ಸಿ ಎಂ ವಿಶೇಷ ಕರ್ತವ್ಯಾಧಿಕಾರಿ ಒಂದು ದೂರನ್ನ ಕೂಡ ನೀಡಿದ್ದಾರೆ. ಕೆಸರೆ ಗ್ರಾಮದಲ್ಲಿ, ಮೈಸೂರಿನ ಕಸಬಾ ಹೋಬಳಿಯಲ್ಲಿರುವಂತಹ ಕೆಸರೆ ಗ್ರಾಮದಲ್ಲಿ ಐದು ಪಾಯಿಂಟ್ ಇಪ್ಪತ್ ಇಪ್ಪತ್ತೆರಡು ಎಕರೆ ಜಾಗ ಏನಿದೆ, ಆ ಒಂದು ಜಾಗವನ್ನ ಕೃಷಿ ಭೂಮಿಯಿಂದ ಅದನ್ನ ವಸತಿ ಉದ್ದೇಶಕ್ಕಾಗಿ ಕನ್ವರ್ಷನ್ ಮಾಡಬೇಕು ಅಂತ ಹೇಳಿ ನಗರಾಭಿವೃದ್ಧಿ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗೆ ಒಂದು ಪತ್ರ ಬರೆದಿದ್ದಾರೆ. ಅದು ಆಗಸ್ಟ್ ಒಂದನೇ ತಾರೀಕಿಂದ ಆಗಸ್ಟ್ ಇಪ್ಪತ್ತ ಏಳನೇ ತಾರೀಕಿನವರೆಗೂ ನಡೆದಂತ ಒಂದು ಈ ಪತ್ರದ ಪ್ರೋಸೆಸ್. ಆದ್ರೆ ಈ ಎಲ್ಲ ಈ ಒಂದು ಇವರು ವಿಚಾರಣೆ ನಡೆಸಿದ ನಂತರ ಈಗ ಬಂದು ಸಿ ಎಂ ಮುಖ ಅಂದ್ರೆ ಡಿ ಸಿ ಎಂ ವಿಶೇಷ ಕರ್ತವ್ಯ ಅಧಿಕಾರಿ ಶಿವಶಂಕರ್ ಈಗ ಬಂದು ನೀಡಿರುವ ದೂರು ಏನಂತ ಹೇಳಿದ್ರೆ, ಇದು ನಕಲಿ, ನನ್ನ ಲೆಟರ್ ಹೆಡ್ ಅನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಹೇಳಿ ಸದ್ಯ ಈಗ ವಿಧಾನಸೌಧ ಪೊಲೀಸರಿಗೆ ದೂರನ್ನ ಕೂಡ ನೀಡಲಾಗಿದೆ. ಸದ್ಯ ಎಫ್ I R ಅನ್ನ ದಾಖಲಿಸಿಕೊಂಡಿರುವಂತಹ ಪೊಲೀಸರು ಈಗ ಪ್ರಕರಣದ ಬಗ್ಗೆ ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಅಲ್ಲದೆ ಆ ಒಂದು ಕಡತ ಏನಿದೆ ಅದರ ಮಾಲೀಕ ರಾಧಾಕೃಷ್ಣ ಎನ್ನುವರನ್ನ ಕೂಡ ನೀವು ವಿಚಾರಣೆ ಮಾಡಿ ಅಂತ ಹೇಳಿ ಕೂಡ ಆ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಶ್ರೀಪಾದ್.
ಓಕೆ, thank you ಮಾಹಿತಿಗಾಗಿ.
ಒಂದ್ ಕಡೆ muda ಹಗರಣ ಇಡೀ ರಾಜ್ಯ ಮಾತ್ರ ಅಲ್ಲ, ದೇಶದಲ್ಲಿ ಇಷ್ಟೊಂದು ಸದ್ದು ಮಾಡ್ತಾ ಇರುವಾಗ ಮತ್ತೊಂದು ಇಂಥದ್ದೇ ವಿಚಾರ ಈಗ ಬೆಳಕಿಗೆ ಬರ್ತಾ ಇದೆ. ಕೆಸರೆ ಗ್ರಾಮದಲ್ಲಿ ಭೂ ಪರಿವರ್ತನೆಗೆ ಪತ್ರವನ್ನ ಬರೆಯಲಾಗಿದೆ. muda ಹಗರಣದ ನಡುವೆ ಮತ್ತೊಂದು ಅಕ್ರಮ. ಕೆಸರೆ ಗ್ರಾಮದಲ್ಲಿ ಭೂ ಪರಿವರ್ತನೆ ಮಾಡುವಂತೆ ಪತ್ರವನ್ನ ಬರೆಯಲಾಗಿದೆ. ಡಿಸಿಎಂ ವಿಶೇಷ ಕರ್ತವ್ಯಾಧಿಕಾರಿ ಹೆಸರಿನಲ್ಲಿ ಲೆಟರ್ ಹೆಡ್ ಇದೆ. ಕೆಸರೆಯ ಐದು ಎಕರೆ ಇಪ್ಪತ್ತೆರಡು ಗುಂಟೆ ಕೃಷಿ ಭೂಮಿ ಕನ್ವರ್ಷನ್ಗೆ ಪತ್ರ ಬರೆದಿರೋದು. ನಗರಾಭಿವೃದ್ಧಿ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗೆ ಡಿಸಿಎಂ ವಿಶೇಷ ಕರ್ತವ್ಯಾಧಿಕಾರಿ ಹೆಸರಿನಲ್ಲಿ ಲೆಟರ್ ಹೆಡ್ ಇರುವಂತಹ ಪತ್ರದಲ್ಲಿ ಈ ಲ್ಯಾಂಡ್ ಕನ್ವರ್ಸೇಷನ್ಗೆ ಪತ್ರ ಬಂದಿರೋದು. ಲ್ಯಾಂಡ್ ಕನ್ವರ್ಷನ್ ಮಾಡಬೇಕು ಅಂತ ಹೇಳಿ ನಕಲಿ ಲೆಟರ್ ಹೆಡ್ ಬಳಸಿರೋದಾಗಿ ಪೊಲೀಸರಿಗೆ ದೂರು ಕೂಡ ಕೊಡಲಾಗಿದೆ. ಈಗಾಗಲೇ ಈ ವಿಚಾರವಾಗಿ ಅಧಿಕಾರಿ ಎಸ್ ಶಿವಶಂಕರ್ ಅವರಿಂದಲೇ ಪೊಲೀಸರಿಗೆ ದೂರನ್ನ ನೀಡಲಾಗಿದೆ. ಇದು ನಕಲಿ ಲೆಟರ್ ಹೆಡ್ ಅಂತ ಹೇಳಿ ಸ್ವತಃ ಅಧಿಕಾರಿ ಎಸ್ ಶಿವಶಂಕರ್ ಅವರೇ ಪೊಲೀಸರಿಗೆ ದೂರನ್ನ ಕೊಟ್ಟಿದ್ದಾರೆ. ನಗರಾಭಿವೃದ್ಧಿ ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿಗೆ ಡಿಸಿಎಂ ವಿಶೇಷ ಕರ್ತವ್ಯಾಧಿಕಾರಿ ಹೆಸರಿನಲ್ಲಿ ಲೆಟರ್ ಹೆಡ್ ಬಂದಿತ್ತು. ಅದರಲ್ಲಿ ಈ ಭೂಮಿ ಪರಿವರ್ತನೆ ವಿಚಾರವಾಗಿ ವಿಷಯವನ್ನ ಉಲ್ಲೇಖ ಮಾಡಲಾಗಿತ್ತು. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ಪ್ರತಿನಿಧಿ ಧ್ರುವ. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಧ್ರುವ, ಗಮನಿಸ್ತಾ ಇದೀವಿ, ಒಂದ್ ಕಡೆ muda, ಮತ್ತೊಂದ್ ಕಡೆ ಈ ರೀತಿಯ ಅಕ್ರಮ. ಅದೇ ಕೆಸರೆ ಗ್ರಾಮದಲ್ಲಿ ಭೂ ಪರಿವರ್ತನೆಗಾಗಿ ಬರೆದಿರುವಂತಹ ಪತ್ರ, ಇದರ ಮೂಲ ಮತ್ತು ಸದ್ಯಕ್ಕೆ ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ?
ಎಸ್ ಶ್ರೀಪಾದ್, ಈಗ ಡಿಸೆಂಬರ್ ಮೂರನೇ ತಾರೀಕು ಈ muda ಕೇಸ್ಗೆ ಸಂಬಂಧಪಟ್ಟ ಹಾಗೆ ನಗರಾಭಿವೃದ್ಧಿ ಇಲಾಖೆಯ ಕಾರ್ಯದರ್ಶಿ ಇಡಿ ಅಧಿಕಾರಿಗಳ ವಿಚಾರಣೆಯನ್ನ ಎದುರಿಸಿ ಬಂದಿದ್ರು. ಅದಾದ ನಂತರ ಆರನೇ ತಾರೀಕು ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ದಾಖಲಾದಂತ ಒಂದು ಎಫ್ I R ಈಗ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಮುಖ್ಯವಾಗಿ ಡಿ ಸಿ ಎಂ ವಿಶೇಷ ಕರ್ತವ್ಯಾಧಿಕಾರಿ ಒಂದು ದೂರನ್ನ ಕೂಡ ನೀಡಿದ್ದಾರೆ. ಕೆಸರೆ ಗ್ರಾಮದಲ್ಲಿ, ಮೈಸೂರಿನ ಕಸಬಾ ಹೋಬಳಿಯಲ್ಲಿರುವಂತಹ ಕೆಸರೆ ಗ್ರಾಮದಲ್ಲಿ ಐದು ಪಾಯಿಂಟ್ ಇಪ್ಪತ್ ಇಪ್ಪತ್ತೆರಡು ಎಕರೆ ಜಾಗ ಏನಿದೆ, ಆ ಒಂದು ಜಾಗವನ್ನ ಕೃಷಿ ಭೂಮಿಯಿಂದ ಅದನ್ನ ವಸತಿ ಉದ್ದೇಶಕ್ಕಾಗಿ ಕನ್ವರ್ಷನ್ ಮಾಡಬೇಕು ಅಂತ ಹೇಳಿ ನಗರಾಭಿವೃದ್ಧಿ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗೆ ಒಂದು ಪತ್ರ ಬರೆದಿದ್ದಾರೆ. ಅದು ಆಗಸ್ಟ್ ಒಂದನೇ ತಾರೀಕಿಂದ ಆಗಸ್ಟ್ ಇಪ್ಪತ್ತ ಏಳನೇ ತಾರೀಕಿನವರೆಗೂ ನಡೆದಂತ ಒಂದು ಈ ಪತ್ರದ ಪ್ರೋಸೆಸ್. ಆದ್ರೆ ಈ ಎಲ್ಲ ಈ ಒಂದು ಇವರು ವಿಚಾರಣೆ ನಡೆಸಿದ ನಂತರ ಈಗ ಬಂದು ಸಿ ಎಂ ಮುಖ ಅಂದ್ರೆ ಡಿ ಸಿ ಎಂ ವಿಶೇಷ ಕರ್ತವ್ಯ ಅಧಿಕಾರಿ ಶಿವಶಂಕರ್ ಈಗ ಬಂದು ನೀಡಿರುವ ದೂರು ಏನಂತ ಹೇಳಿದ್ರೆ, ಇದು ನಕಲಿ, ನನ್ನ ಲೆಟರ್ ಹೆಡ್ ಅನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಹೇಳಿ ಸದ್ಯ ಈಗ ವಿಧಾನಸೌಧ ಪೊಲೀಸರಿಗೆ ದೂರನ್ನ ಕೂಡ ನೀಡಲಾಗಿದೆ. ಸದ್ಯ ಎಫ್ I R ಅನ್ನ ದಾಖಲಿಸಿಕೊಂಡಿರುವಂತಹ ಪೊಲೀಸರು ಈಗ ಪ್ರಕರಣದ ಬಗ್ಗೆ ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಅಲ್ಲದೆ ಆ ಒಂದು ಕಡತ ಏನಿದೆ ಅದರ ಮಾಲೀಕ ರಾಧಾಕೃಷ್ಣ ಎನ್ನುವರನ್ನ ಕೂಡ ನೀವು ವಿಚಾರಣೆ ಮಾಡಿ ಅಂತ ಹೇಳಿ ಕೂಡ ಆ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಶ್ರೀಪಾದ್.
ಓಕೆ, thank you ಮಾಹಿತಿಗಾಗಿ.
ಒಂದ್ ಕಡೆ muda ಹಗರಣ ಇಡೀ ರಾಜ್ಯ ಮಾತ್ರ ಅಲ್ಲ, ದೇಶದಲ್ಲಿ ಇಷ್ಟೊಂದು ಸದ್ದು ಮಾಡ್ತಾ ಇರುವಾಗ ಮತ್ತೊಂದು ಇಂಥದ್ದೇ ವಿಚಾರ ಈಗ ಬೆಳಕಿಗೆ ಬರ್ತಾ ಇದೆ. ಕೆಸರೆ ಗ್ರಾಮದಲ್ಲಿ ಭೂ ಪರಿವರ್ತನೆಗೆ ಪತ್ರವನ್ನ ಬರೆಯಲಾಗಿದೆ. muda ಹಗರಣದ ನಡುವೆ ಮತ್ತೊಂದು ಅಕ್ರಮ. ಕೆಸರೆ ಗ್ರಾಮದಲ್ಲಿ ಭೂ ಪರಿವರ್ತನೆ ಮಾಡುವಂತೆ ಪತ್ರವನ್ನ ಬರೆಯಲಾಗಿದೆ. ಡಿಸಿಎಂ ವಿಶೇಷ ಕರ್ತವ್ಯಾಧಿಕಾರಿ ಹೆಸರಿನಲ್ಲಿ ಲೆಟರ್ ಹೆಡ್ ಇದೆ. ಕೆಸರೆಯ ಐದು ಎಕರೆ ಇಪ್ಪತ್ತೆರಡು ಗುಂಟೆ ಕೃಷಿ ಭೂಮಿ ಕನ್ವರ್ಷನ್ಗೆ ಪತ್ರ ಬರೆದಿರೋದು. ನಗರಾಭಿವೃದ್ಧಿ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗೆ ಡಿಸಿಎಂ ವಿಶೇಷ ಕರ್ತವ್ಯಾಧಿಕಾರಿ ಹೆಸರಿನಲ್ಲಿ ಲೆಟರ್ ಹೆಡ್ ಇರುವಂತಹ ಪತ್ರದಲ್ಲಿ ಈ ಲ್ಯಾಂಡ್ ಕನ್ವರ್ಸೇಷನ್ಗೆ ಪತ್ರ ಬಂದಿರೋದು. ಲ್ಯಾಂಡ್ ಕನ್ವರ್ಷನ್ ಮಾಡಬೇಕು ಅಂತ ಹೇಳಿ ನಕಲಿ ಲೆಟರ್ ಹೆಡ್ ಬಳಸಿರೋದಾಗಿ ಪೊಲೀಸರಿಗೆ ದೂರು ಕೂಡ ಕೊಡಲಾಗಿದೆ. ಈಗಾಗಲೇ ಈ ವಿಚಾರವಾಗಿ ಅಧಿಕಾರಿ ಎಸ್ ಶಿವಶಂಕರ್ ಅವರಿಂದಲೇ ಪೊಲೀಸರಿಗೆ ದೂರನ್ನ ನೀಡಲಾಗಿದೆ. ಇದು ನಕಲಿ ಲೆಟರ್ ಹೆಡ್ ಅಂತ ಹೇಳಿ ಸ್ವತಃ ಅಧಿಕಾರಿ ಎಸ್ ಶಿವಶಂಕರ್ ಅವರೇ ಪೊಲೀಸರಿಗೆ ದೂರನ್ನ ಕೊಟ್ಟಿದ್ದಾರೆ. ನಗರಾಭಿವೃದ್ಧಿ ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿಗೆ ಡಿಸಿಎಂ ವಿಶೇಷ ಕರ್ತವ್ಯಾಧಿಕಾರಿ ಹೆಸರಿನಲ್ಲಿ ಲೆಟರ್ ಹೆಡ್ ಬಂದಿತ್ತು. ಅದರಲ್ಲಿ ಈ ಭೂಮಿ ಪರಿವರ್ತನೆ ವಿಚಾರವಾಗಿ ವಿಷಯವನ್ನ ಉಲ್ಲೇಖ ಮಾಡಲಾಗಿತ್ತು. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ಪ್ರತಿನಿಧಿ ಧ್ರುವ. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಧ್ರುವ, ಗಮನಿಸ್ತಾ ಇದೀವಿ, ಒಂದ್ ಕಡೆ muda, ಮತ್ತೊಂದ್ ಕಡೆ ಈ ರೀತಿಯ ಅಕ್ರಮ. ಅದೇ ಕೆಸರೆ ಗ್ರಾಮದಲ್ಲಿ ಭೂ ಪರಿವರ್ತನೆಗಾಗಿ ಬರೆದಿರುವಂತಹ ಪತ್ರ, ಇದರ ಮೂಲ ಮತ್ತು ಸದ್ಯಕ್ಕೆ ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ?
ಎಸ್ ಶ್ರೀಪಾದ್, ಈಗ ಡಿಸೆಂಬರ್ ಮೂರನೇ ತಾರೀಕು ಈ muda ಕೇಸ್ಗೆ ಸಂಬಂಧಪಟ್ಟ ಹಾಗೆ ನಗರಾಭಿವೃದ್ಧಿ ಇಲಾಖೆಯ ಕಾರ್ಯದರ್ಶಿ ಇಡಿ ಅಧಿಕಾರಿಗಳ ವಿಚಾರಣೆಯನ್ನ ಎದುರಿಸಿ ಬಂದಿದ್ರು. ಅದಾದ ನಂತರ ಆರನೇ ತಾರೀಕು ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ದಾಖಲಾದಂತ ಒಂದು ಎಫ್ I R ಈಗ ಸಾಕಷ್ಟು ಪ್ರಶ್ ಚರ್ಚೆಗೆ ಕಾರಣವಾಗಿದೆ. ಮುಖ್ಯವಾಗಿ ಡಿ ಸಿ ಎಂ ವಿಶೇಷ ಕರ್ತವ್ಯಾಧಿಕಾರಿ ಒಂದು ದೂರನ್ನ ಕೂಡ ನೀಡಿದ್ದಾರೆ. ಕೆಸರೆ ಗ್ರಾಮದಲ್ಲಿ, ಮೈಸೂರಿನ ಕಸಬಾ ಹೋಬಳಿಯಲ್ಲಿರುವಂತಹ ಕೆಸರೆ ಗ್ರಾಮದಲ್ಲಿ ಐದು ಪಾಯಿಂಟ್ ಇಪ್ಪತ್ ಇಪ್ಪತ್ತೆರಡು ಎಕರೆ ಜಾಗ ಏನಿದೆ, ಆ ಒಂದು ಜಾಗವನ್ನ ಕೃಷಿ ಭೂಮಿಯಿಂದ ಅದನ್ನ ವಸತಿ ಉದ್ದೇಶಕ್ಕಾಗಿ ಕನ್ವರ್ಷನ್ ಮಾಡಬೇಕು ಅಂತ ಹೇಳಿ ನಗರಾಭಿವೃದ್ಧಿ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗೆ ಒಂದು ಪತ್ರ ಬರೆದಿದ್ದಾರೆ. ಅದು ಆಗಸ್ಟ್ ಒಂದನೇ ತಾರೀಕಿಂದ ಆಗಸ್ಟ್ ಇಪ್ಪತ್ತ ಏಳನೇ ತಾರೀಕಿನವರೆಗೂ ನಡೆದಂತ ಒಂದು ಈ ಪತ್ರದ ಪ್ರೋಸೆಸ್. ಆದ್ರೆ ಈ ಎಲ್ಲ ಈ ಒಂದು ಇವರು ವಿಚಾರಣೆ ನಡೆಸಿದ ನಂತರ ಈಗ ಬಂದು ಸಿ ಎಂ ಮುಖ ಅಂದ್ರೆ ಡಿ ಸಿ ಎಂ ವಿಶೇಷ ಕರ್ತವ್ಯಾಧಿಕಾರಿ ಶಿವಶಂಕರ್ ಈಗ ಬಂದು ನೀಡಿರುವ ದೂರ ಏನಂತ ಹೇಳಿದ್ರೆ, ಇದು ನಕಲಿ, ನನ್ನ ಲೆಟರ್ ಹೆಡ್ ಅನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಹೇಳಿ ಸದ್ಯ ಈಗ ವಿಧಾನಸೌಧ ಪೊಲೀಸರಿಗೆ ದೂರನ್ನ ಕೂಡ ನೀಡಲಾಗಿದೆ. ಸದ್ಯ ಎಫ್ I R ಅನ್ನ ದಾಖಲಿಸಿಕೊಂಡಿರುವಂತಹ ಪೊಲೀಸರು ಈಗ ಪ್ರಕರಣದ ಬಗ್ಗೆ ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಅಲ್ಲದೆ ಆ ಒಂದು ಕಡತ ಏನಿದೆ ಅದರ ಮಾಲೀಕ ರಾಧಾಕೃಷ್ಣ ಎನ್ನುವರನ್ನ ಕೂಡ ನೀವು ವಿಚಾರಣೆ ಮಾಡಿ ಅಂತ ಹೇಳಿ ಕೂಡ ಆ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಶ್ರೀಪಾದ್.
ಓಕೆ, thank you ಮಾಹಿತಿಗಾಗಿ.